ಆಲೂ ಪರೋಟ ಗೋಬಿ ಪರಾಟದಷ್ಟೇ ರುಚಿಕರವಾದ cabbage paratha ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
Pleasure cooker ಕನ್ನಡಗೆ ಸ್ವಾಗತ. ಬನ್ನಿ ಇವತ್ತಿನ ಇಂಟ್ರೆಸ್ಟಿಂಗ್ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ.
ಬೌಲ್ಗೆ 1 ಕಪ್ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸುತ್ತಾ ಚಪಾತಿ ಹಿಟ್ಟಿಗಿಂತ ಸಾಫ್ಟ್ ಆಗಿರುವ ಡೋನ ಕಲಸಿಕೊಳ್ಬೇಕು. ನಂತರ ಇದಕ್ಕೆ 1 ಟೀ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಹಾಕಿ ಚೆನ್ನಾಗಿ ಸವರಿ ಅರ್ಧ ಗಂಟೆಗಳ ಕಾಲ ಇದನ್ನು ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಈಗ ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಇದಕ್ಕೆ ಒಂದು ಸಣ್ಣಗೆ ಕತ್ತರಿಸಿದ ಈರುಳ್ಳಿನ ಆ್ಯಡ್ ಮಾಡಿ. ಈರುಳ್ಳಿ ಸಾಫ್ಟ್ ಆಗುವವರೆಗೂ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ನಂತರ ಇದಕ್ಕೆ 1 ಟೀ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸಿ ಶುಂಠಿ ಬೆಳ್ಳುಳ್ಳಿಯ ಹಸಿವಾಸನೆ ಹೋಗೋ ತನಕನೂ ಇದನ್ನು ಹುರಿದುಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿಯ ಹಸಿವಾಸನೆ ಹೋದ ಕೂಡಲೇ ಇದಕ್ಕೆ 3 ಕಪ್ ಆಗುವಷ್ಟು ಸಣ್ಣಗೆ ಕತ್ತರಿಸಿದ ಕ್ಯಾಬೇಜನ್ನು ಆ್ಯಡ್ ಮಾಡಿ ಹೈ ಫ್ಲೇಮಲ್ಲಿ ಇದನ್ನು 2 ನಿಮಿಷಗಳವರೆಗೆ ಹುರಿದುಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನ್ ಅರಿಶಿಣದ ಪುಡಿ, 1 ಟೀ ಸ್ಪೂನ್ ಅಚ್ಚಕಾರದ ಪುಡಿ, 1 ಟೀ ಸ್ಪೂನ್ ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ ಪೌಡರ್, ಅರ್ಧ ಟೀ ಸ್ಪೂನ್ ಆಮ್ಚೂರ್ ಪೌಡರ್ನ ಸೇರಿಸಿ ಕ್ಯಾಬೇಜ್ ಬೇಯೋ ತನಕ ಇದನ್ನು ಹೈ ಫ್ಲೇಮಲ್ಲಿ ಸ್ಟರ್ ಮಾಡ್ತಾ ಹುರಿದುಕೊಳ್ಬೇಕು. ಕ್ಯಾಬೇಜ್ ಬೆಂದಿದೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಕಸ್ತೂರಿ ಮೇಥಿ, ಅರ್ಧ ಟೀ ಸ್ಪೂನ್ ಚಾಟ್ ಮಸಾಲನ್ನು ಸೇರಿಸಿ ಮಿಕ್ಸ್ ಮಾಡಿ ಹಾಗೂ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಿ. ಸ್ಟಫಿಂಗನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. 30 ನಿಮಿಷಗಳ ನಂತರ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಬೇಕು. ಈಗ ಮೀಡಿಯಂ ಸೈಜ್ನ ಮುದ್ದೆನ ತಗೊಂಡು ವಿಡಿಯೋದಲ್ಲಿ ತೋರಿಸಿದಂತೆ ಡೋನ ಕೈಯ ಸಹಾಯದಿಂದ ಫ್ಲ್ಯಾಟ್ ಮಾಡಿಕೊಳ್ಬೇಕು. ನಂತರ ಡೋನ ಮಧ್ಯಭಾಗದಲ್ಲಿ ಸ್ವಲ್ಪ ಕ್ಯಾಬೇಜ್ ಸ್ಟಫಿಂಗ್ನ ಆ್ಯಡ್ ಮಾಡಿ ಎಡ್ಜಸ್ಟ್ನಿಂದ ಪ್ರೆಸ್ ಮಾಡ್ತಾ ಸ್ಟಫಿಂಗ್ ಹೊರಗೆ ಬರದಂತೆ ಇದನ್ನು ಸೀಲ್ ಮಾಡಬೇಕು. ನಂತರ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸಿ ಮಧ್ಯಮ ದಪ್ಪಗಿನ ಪರಾಟನ ಲಟ್ಟಿಸ್ಕೊಳ್ಬೇಕು. ಪರಾಟದ ಸ್ಟಫಿಂಗ್ಗೆ ಬಳಸುವಂಥ ಕ್ಯಾಬೇಜ್ ಹಾಗೂ ಈರುಳ್ಳಿ ಸಾಧ್ಯವಾದಷ್ಟು ಸಣ್ಣಗೆ ಕತ್ತರಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಇದನ್ನು ಲಟ್ಟಿಸುವಾಗ ಸ್ಟಫಿಂಗ್ ಹೊರಗಡೆ ಬರುತ್ತದೆ. ಪರಾಟನ ಲಟ್ಟಿಸಿ ಆದಮೇಲೆ ಇದನ್ನು ತವಾಗೆ ಆ್ಯಡ್ ಮಾಡಿ 1 ನಿಮಿಷದ ನಂತರ ಇದನ್ನು ಮುಗುಚಿ ಅರ್ಧ ಟೀ ಸ್ಪೂನ್ ತುಪ್ಪನ ಸವರಿ. ಒಂದು ಕಡೆಯಿಂದ ಕಾದ ಮೇಲೆ ನಂತರ ಇದನ್ನು ಇನ್ನೊಮ್ಮೆ ಮುಗುಚಿ ಇನ್ನೊಂದು ಕಡೆಗೂ ಸಹ ತುಪ್ಪನ ಸವರಿ.
ಎರಡು ಕಡೆಯಿಂದಲೂ ಬೇಯೋವರೆಗೂ ಪರಾಟನ ಮುಗುಚ್ತಾ ಸುಟ್ಟುಕೊಳ್ಬೇಕು. ರುಚಿಕರವಾದ cabbage paratha ಈಗ ರೆಡಿಯಾಗಿದೆ. ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.